ವಸಂತ್ ಗಿಳಿಯರ್ ಅವರಾ ಹೌದು ಸರ್ ನೀವು ನಾವು ಸೌಜನ್ಯ ಹೋರಾಟಗಾರ ಸರ್ ಯಾವುದು ಸೌಜನ್ಯ ಹೋರಾಟಗಾರರು ಯಾರು ನಾವು ಸರ್ ಗಜ ಅಂತ ಅಂದೇಬಿಟ್ಟು ಓಕೆ ಸರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ ನೀವು ಹೌದು ನಿಮಗೆ ಇಡಿಸ್ತಾ ಇದೆಯಾ ಸರ್ ಹೌದು ಅದಕ್ಕೆ ಕೊಟ್ಟಿರೋದು ಹೌದಾ ಹೌದು ಸರ್ ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ ಇಂಥ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ ಸರ್ ಈಗ ಮತ್ತೆ ಆಪಾದನೆ ಇದು ಎಸ್ಐಟಿ ತನಿಖೆ ಮಾಡಿದ್ರಲ್ಲ ಎದಕ್ ಮಾಡಿದ್ರ ಸರ್ ತನಿಖೆ ತನಿಖೆ ಆಗ್ಲಿಲ್ವಲ್ಲ ಇನ್ನು ಆಗ್ತಾ ನೀವು ಸ್ಟೇಟ್ಮೆಂಟ್ ಅಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದ್ರಲ್ಲ ಈಗ ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೆ ಸರ್ ಈಗ ನಾನು ಹೇಳಿ ಸರ್ ನನ್ನ ಸ್ಮತಿ ನನ್ನ ಶ್ರದ್ಧ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ನುಗ್ಗು ಹೊಡಿತೀವಿ ಅಂತ ಹೇಳಿದೀನಿ ಇಲ್ಲಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ ಗಜಾನೆ ನೀವು ಮಾತಾಡ್ತಿದ್ದೀರಿ ಸರ್ ನಾವ್ ಎಲ್ಲಿಂದಾನೇ ಮಾತಾಡಬೇಕು ಫಸ್ಟ್ ನಾನು ಹೇಳದ್ ಕೇಳ್ರಿ ಧರ್ಮಸ್ಥಾನದ ಬಗ್ಗೆ ನಾನು ಒಂದು ಸೆಕೆಂಡ್ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವುದಾದ್ರು ತೊಂದರೆ ಮಾಡಿದ್ದೀವ ನಾವು ಸೌಜನ್ಯ ಹೋರಾಟಗಾರರು ನೀವು ಮಾಡಿಲ್ಲ ಯಾರು ಮಾಡಿಲ್ಲ ಮತ್ತೆ ನೀವು ಹೆಂಗ್ ಬಳಸಿದ್ರಿ ಅಪ್ಪ ದೊಡ್ಡ ದೊಡ್ಡ ಜಡ್ಜ್ ಗಳು ಅಲ್ಲ ಸರ್ ಸುಪ್ರೀಂ ಕೋರ್ಟ್ ಜಡ್ಜ್ ಗಳು ಇದಾರೆ ನೀವು ಹೇಳ್ತೇ ಹೇಳೋದಾದ್ರೆ ಕಾಲ್ ಗಂಟೆ ಸುಮ್ಮನೆ ಇಡ್ತೀನಿ ಮಾತಾಡ್ತ ಹೋಗಿ ಇಲ್ಲ ಹೇಳಿ ಸರ್ ನೀವು ಮಾಡಿದೀರಾ ನಿಮ್ದನ್ನ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಆಯ್ತು ಹೇಳಿ ಸರ್ ನೀವ್ ಹೇಳಿ ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ ಕೆರೆಯುವ ಯೋಜನೆ ಅಂತ ಹೇಳ್ತಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಡ್ಡಿ ಅಂತ ಹೇಳಿ ಹೇಳ್ತಾರೆ ಆಯ್ತಾ ಧರ್ಮಸ್ಥಳದಲ್ಲಿ ಮಂಜುನಾಥ್ ಸ್ವಾಮಿನೆಲ್ಲ ಜೆಸಿಬಿ ನುಗ್ಸಿ ಅಂತ ಮಹೇಶ್ ಶೆಟ್ಟಿ ತಿಮ್ಮರೋಡ್ ಹೇಳ್ತಾರೆ ಜೆಸಿಬಿ ನುಗ್ಸಿ ಅಲ್ಲಿ ಮಂಜುನಾಥ ಅಣ್ಣಪ್ಪನೇ ಸುಳ್ಳು ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ ಅಲ್ಲಿ ಎಲ್ಲ ರಾಕ್ಷಸರು ವಿಧಾರ ಧರ್ಮಸ್ಥಳದಲ್ಲಿ ಅಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲಾ ರೆಕಾರ್ಡ್ ಇದೆ ನಿಮ್ ಕಳ್ಸಿಕೊಡ್ತೀನಿ ವಾಟ್ಸ್ಆಪ್ ಕುಡಿ ಹಾ ಇಂಥದ್ದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ ಶುರು ಮಾಡಿದೀವಿ ಈಗ ಇದೇನ್ ಗೊತ್ತಾ ನಾವು ಸುಮ್ನೆ ಇದ್ದು ಈಗ ಶಿಶುಪಾಲನಾ ತೊಂಬತ್ತೊಂಬತ್ತು ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ ನೂರನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ ಈಗ ಕಂಸ ಏಳು ಮಕ್ಕಳನ್ನು ಕೊಂದ ಎಂಟನೇ ಮಗು ಬಂದು ಕಂಸನನ್ನ ಕೊಂದ ಸಹಾನೇ ಅತಿಯಾದ್ರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದ್ ಹೇಳಿದ್ದಾರೆ ನಾನ್ ನಿಮ್ಗೆ ಹೇಳ್ತೀನಿ ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆಪು ಆರೋಪ ಇದೆ ಅಂತ ಆದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗ್ಬೇಕು ಹೌದಾ ಒಪ್ಕೋತೀರಾ ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯೇ ನಿರಪರಾಧಿ ಅನ್ನೋದು ನ್ಯಾಯ ನ್ಯಾಯ ಆಗುವಂತದ್ದು ಒಪ್ಕೊಳ್ತೀರಾ ಆಗೋದ್ಕಿಂತ ಮೊದ್ಲೇ ಧರ್ಮಸ್ಥಳ ಕಾಮಾಂದ ಕಾಮಾಂದ ಅನ್ನೋದು ನಾವು ಬಹಳ ಭಕ್ತಿ ಗೌರವದಿಂದ ವಾಚಿಸುವಂತ ಒಂದು ಪದ ಅದು ಅದು ಒಂದು ಪೀಠ ಅದೊಂದು ಗೌರವ ಅದೊಂದು ಪದವಿ ಇಡೀ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡ್ಲಿಕ್ಕೆ ಅಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ ಧರ್ಮಸ್ಥಳ ಇವತ್ತು ನಿಮಗೆ ಗಜಾನನ್ ಅವ್ರೆ ಹಿಂದೆ ಊಟಕ್ಕೆ ಗತಿಯಲ್ಲಿದ್ದ ಕಾಲದಲ್ಲಿ ಜನರನ್ನ ಕರೆದು ಜನರಿಗೆ ಮುಡಿ ಅಕ್ಕಿ ಅಂತನೋ ಜನರ ಮನೆಗೆ ಅಕ್ಕಿಯನ್ನ ಕಾಯಿ ತೆಂಗಿನ ಕಾಯಿಯನ್ನ ಕೊಟ್ಟು ಈ ತೆಂಗಿನ ಬೆಳೆ ಮಾಡಿ ಅಂತ ಹೇಳಿ ಇಲ್ಲಿ ನಮ್ಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗಡಿ ಅವರು ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡ್ ಬಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರ ಬದುಕಲ್ಲೆಲ್ಲ ಇವತ್ತು ಒಂದು ಗೌರವದ ಜೀವನ ಸಿಗುವಾಗ ಶಿಬಿರ ಏನ್ ಮಾಡ್ತಿದ್ರಲ್ಲ ಆ ಶಿಬಿರದೊಳಗೆ ನಾನು ಸೇರಿದಿನಿ ಹೇಳಿ ಹೇಳಿ ಆಯ್ತಾ ಅದಕ್ಕೆ ಪೆನಲ್ಟಿ ಆರ್ನೂರು ರೂಪಾಯಿ ಐನೂರು ರೂಪಾಯಿ ಕಟ್ತಾ ಇದ್ವಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ಸೇರಿದ್ದೆ ಅದಕ್ಕೆ ಅರ್ಥ ಆಯ್ತಾ ಸರ್ಕಾರದಿಂದ ಎಪ್ಪತ್ತು ಮೂರು ಲಕ್ಷ ಯಾಕ ಕೇಳಿದ್ರವರು ಅದೊಂದು ಫಾರ್ಮ್ ಬಿಟ್ಟಿದ್ರಲ್ಲ ಎಲ್ಲಿ ಏನು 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 ಯಾವ್ದು ಕೇಳಿದ್ದದು ಅದೇ ಮಧ್ಯವರ್ಧ ಶಿಬ್ರ ಇದು ಶಿಬಿರಾರ್ತಿ ಮಾಡ್ತೀವಂತಂದೇಬಿಟ್ಟು ಅದಕ್ಕೆ ಎಪ್ಪತ್ಮೂರು ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ ನಾನು ಈ ತರ ಮಾಡ್ತಾ ಇದ್ದೀನಿ ಅಂತಂದ್ರೆ ಸರ್ಕಾರದಿಂದ ಒಂದು ಲೆಟರ್ ತಗೊಂಡಿದ್ರಲ್ಲ ಅದೊಂದು ದಾಖಲೆ ನಾನು ಕೊಡೀನಿ ಆಯ್ತಾಯ್ತು ಕೊಡ್ತೀನಿ ಒಂದ್ ಇದೆ ಆನ ಕಡೆ ನಮ್ಮ ಹಿಂದೂಗಳು ನಾವು ಹಿಂದೂಗಳೇ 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 ಹೆಚ್ಚು ಕಟ್ಟ ಕೆಲಸ ನೀವು ಮಾಡ್ತಾ ಇದೀರ ಸ್ಟೇಟ್ಮೆಂಟ್ ಅಲ್ಲಿ ಹೆಂಗೆ ಗೊತ್ತಾ ಈಗ ನೀವ್ ಹೇಳಿದ್ ನೀವ್ ಹೇಳಿದ್ಕೆಲ್ಲ ನೋಡಿ ಗಿಳಿಯಾರ್ ಅವರೇ ವಸಂತ ಗಿಳಿಯಾರವರೇ ನಾನು ಫಸ್ಟ್ ಬಾಗಿ ಮಾತಾಡ್ತಾ ಇದೀನಿ ನೀವ್ ಹೇಳೋವರಿಗೆ ನಾನು ಕೇಳ್ಕೊಂಡಿದೀನಿ ನಾನು ಹೇಳೋವರೆಗೆ ನೀವ್ ಕೇಳ್ಕೊಳ್ಳಿ ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ಆಯ್ತು ಆಯ್ತು ಹೊಡಿತೀರಿ ಆ ಹೊಡಿ ಹೊಡಿವಂತ್ರೀ ಎಲ್ಲ ಸ್ಟೈಲ್ ಎಸ್ ಐ ಟಿ ಆದ್ಮೇಲೆ ಎಲ್ಲರೂ ಹೊಡಿವೆಂತ್ರಿ ಆನ ಕಡೆ ಇದೇ ನಮ್ಮ ಮಾನ್ಯ ನಮ್ಮ ಗುರುಗಳಾದಂತ ಪೂಜ್ಯರು ಯಾರು ವೀರೇಂದ್ರ ಅವರು ಇದಿಷ್ಟೆಲ್ಲ ಐ ಟಿ ತನಿಖೆ ಆಗೋದಕ್ಕಿಂತ ಮಿಂಚೆಗೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರ್ಲಿಲ್ಲ ಅಲ್ಲ ಪತ್ರಿಕೆ ಹೇಳಿಕೆ ಅವರು ಗುರುಗಳೇ ವಸಂತ ಗಿಡಿಯರ್ ಅವರೇ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ಟರು ಸನೆಗೂ ಅದು ವ್ಯೂಸ್ ಹೋಗುತ್ತೆ ಸಾವಿರಾರು ಲೈಕ್ ಬರುತ್ತೆ ಇದೇ ನಿಮ್ಮ ಪರಮ ಪೂಜ್ಯರು ಒಂದು ಸ್ಟೇಟ್ಮೆಂಟ್ ಕೊಡಬಹುದಾಗಿತ್ತಲ್ಲ ನಿಮ್ಗೆ ಸಿಬಿಐ ತನಿಖೆಗೆ ಪತ್ರ ಬರ್ದದ್ ಯಾರು ಅಲ್ಲ ಗುರು ಸಿಬಿಐ ಕೇಸು ಸಿಬಿಐ ಎನ್ಕ್ವೈರಿ ಮಾಡ್ಬೇಕಾದ್ರೆ ಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವ್ರ ಇಲ್ಲಿ ಬನ್ನಿ ನೀವು ಭಾಷಣ ಕೇಳಿಕೊಂಡು ನಾನು ಪೂರ್ತಿ ಕೇಳಿ ಎರಡು ಸಾವಿರದ ನಾನು ಹೋರಾಟ ಸೌಜನ್ಯ ವಿಚಾರವಾಗಿ ತಲೆಯಲ್ಲಿ ವಿಷಯ ಗೊತ್ತಿಲ್ಲದೆ ಹೋರಾಟ ಮಾಡಿದ್ರೆ ಗೊತ್ತಿಲ್ಲಲ್ಲ ನಿಮಗ್ ಗೊತ್ತಿದೆಯಲ್ಲ ನಾನ್ ಕೆಲ ಪ್ರಶ್ನೆಗೆ ಉತ್ತರ ಕೊಡಿ ಅಲ್ಲ ಹೇಳ್ತೀನಿ ಅದೇ ಕೇಳಿ ಕೇಳಿ ಗಿರೀಶ್ ಮಟ್ಟಣ ಗಿರೀಶ್ ಮಟ್ಟಣ್ಣಿಂದ ಯಾರಿಲ್ಲ ಅನ್ಕೊಂಡು ಅವ್ರ ಬಗ್ಗೆನೇ ನೀವು ಪದೇ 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 ಇದು ಮಾಡ್ತಿದೀರಲ್ಲ ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರ್ಲಿ ಅವನು ಅವನಿಗೆ ಅವನು ನಮ್ಮ ಕರಾವಳಿಗೆ ಬಂದು ನಮ್ಮ ಕರಾವಳಿಯ ಜನರ ಮನಸ್ಸನ್ನು ಹಾಳು ಮಾಡಿದ ಮಹೇಶ್ ಶೆಟ್ಟಿ ಹೋರಾಟ ಮಾಡಿದ್ದಾರೆ ಮಹೇಶ್ ಶೆಟ್ಟಿ ತಿಮುರೋಡಿಯವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ ತಪ್ಪಂತ ಹೇಳೋದಿಲ್ಲ ಅವ್ರು ಮಾಡಿದ್ದಾರೆ ಆದ್ರೆ ಮಹೇಶ್ ಶೆಟ್ಟಿ ತಿಮುರೋಡಿಯವರಿಗೆ ಸಪ್ ತಪ್ಪು ಮಾಹಿತಿ ಕೊಟ್ಟು ಅವ್ರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್ ಆ ಗಿರೀಶ್ ಮಟ್ಟಣ್ಣನ ಹೆಸರು ಏನು ಹುಸಿ ಬಾಂಬ್ ಮಟ್ಟಣ್ಣ ಅವನು ಹುಟ್ಟಿದ್ದೆ ಹುಸಿಯಿಂದ ನೀವು ಅಲ್ಲ ಮತ್ತ್ ಇನ್ ಏನ್ರಿ ಗಿರೀಶ್ ಏನು ಅವನ್ ಒಬ್ಬ ತರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟ ಅಣ್ಣನವ್ರು ಏನ್ ನೋಡಿ ಮಾತಾಡಿ ಏನ್ ಏನ್ ಮಾಡ್ಕತೀರಾ ನೀವು ನೀನ್ ಬಾರಪ್ಪ ನಿನ್ನ ನಿನ್ ನೀನ್ ಬಾರೋ ನೀನು ಏ ಗಿರೀಶ್ ನಂಗೆ ಎಸ್ಕಾಲ್ಟ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ ಅವ್ನ್ ಯಾವನ ನಮ್ಗ್ ತಗಡವ್ ನಾವು ಯಾವಗೇನ್ ಕೇರ್ ಮಾಡಲ್ಲ ಹೋರಾಟ ಮಾಡಿದ್ದಾರೆ ಅವರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು ಹೋರಾಟ ಅದು ಬೇರೆ ಅವರ ದಿಕ್ಕು ತಪ್ಪಿಸಿದ ಗಿರೀಶ್ ಮಟ್ಟಣ್ಣನವ್ರು ಅವನಿಗೆ ಅವನಿಗೆ ಎಲ್ಲೂ ಏನು ಗತಿ ಇರ್ಲಿಲ್ಲ ಬಿಜೆಪಿಯಲ್ಲೂ ಹೊರಗಾಕ್ ಇಲ್ಲಿ ನೀವು ಬಂದ್ಬಿಟ್ಟು ತಡ್ಕೆ ತಟ್ಟ ಹಿಡ್ಕೊಂಡು ಬಂದಿದ್ ನಿಮ್ಮತ್ರ ಹತ್ರ ಭಿಕ್ಷೆ ಬಿಡಕ್ಕೆ ಮತ್ತೆ ಗಿರೀಶ್ ಮಟ್ಟಣ್ಣ ಯಾವನ್ರೀ ಅವನು ಅವನಿಗೆ ನೆಕ್ಸ್ಟ್ ವದನೆ ಬೀಳೋದು ಬರ್ದಿ ಹೇಳಿ ಅವನಿಗೆ ಅಲ್ಲ ಬರೇ ಮುಟ್ಟಿ ನೋಡಿ ಸಾಕು ಅಲ್ಲ ಬರ್ಲಿ ಅವನು ಬಂದ್ ಮುಟ್ಟಿ ನೋಡಿ ಮುಟ್ಟಿ ಅವನ ಜೊತೆ ಬಂದವರಿಗೂ ತಟ್ಟಿ ಕಳ್ಸೋದ ತಟ್ಟುವಂಥ ಎಸ್ಐ ಟಿ ತನಿಖೆ ಆಗಿದೆಯಲ್ಲ ತಟ್ಟುವಂತ್ರಿ ಆಯ್ತಾ ಬೇರೆ ಯಾರಲ್ಲ ಗಿರೀಶ್ ಮಠ ಬೇರೆ ಯಾರಲ್ಲ ನಮ್ಮ ಅಣ್ಣನೇ ಮುಟ್ಟಿ ಆಯ್ತಾ ನೋಡಿ ವಸಂತ ಗಿಳಿಯಾರೇ ಯಾರಿಗಾದ್ರು ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಇವತ್ತು ಅಲ್ಲ ನಿನ್ ಗುರು ಅಂತ ಹೇಳಿ ನಮ್ಮ ಇರ್ಲಿ ಯಾವ ಅಣ್ಣ ಇದ್ರು ಅವನೊಬ್ಬ ಕ್ರಿಮಿನಲ್ ಈ ಸಮಾಜ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟ್ ಜೊತೆಗೆ ಡೀಲ್ ಮಾಡ್ಕೊಂಡು ಅವ್ನ ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಟಲೆ ಜಾಗ ತಗೊಂಡು ಕೋಟಿಗಟ್ಟಲೆ ಇದ್ರಲ್ಲಿ ಕೊಳ್ಳೆ ಹೊಡ್ಕೊಂಡು ನಿನಗೆ ಯಾವ ದಮ್ಮಿದ್ರೆ ಇಡಿ ದಾಳಿ ಮಾಡ್ಸಲ್ಲ ಅವ್ರ ಏನೋ ತಪ್ಪು ಮಾಡಿದ್ರೆ ಇಡಿ ದಾಳಿ ಅಲ್ಲ ಮಾಡಿಸೋ ನೋಡೋ ಸದ್ಯ ಒಂದು ವಾರದಲ್ಲಿ ಬ್ರದರ್ ಈಡಿದಾಡಿ ಮಾಡ್ಸ್ರಿ ಅಂತ ತಪ್ಪು ಮಾಡಿದ್ರ ಈಡಿದಾಡಿ ಮಾಡ್ಸ್ರಿ ಬೇಡಂತ ಯಾರು ನಿಮ್ಗೆ ನೀನು ಅವ್ನು ಹೇಳಿದ್ದ ಅವ್ನ ನಲವತ್ ಪರ್ಸೆಂಟ್ ಬಡ್ಡಿ ಅಂದಲ್ಲ ಅವ್ನ ಅಪ್ಪಂಗೆ ಹುಟ್ಟಿದ್ದೋದು ಅದನ್ನು ಪ್ರೂವ್ ಮಾಡಿ ತೋರ್ಸಾ ಕೇಳ ಅವನ ನಾನೇ ಕಟ್ಟಿದೀನಿ ಅಲ್ಲ ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ ಪರ್ಸೆಂಟ್ ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳ್ತವ್ನಲ್ಲಪ್ಪಂಗ ಹುಟ್ಟಿದ್ ಹೋದ್ರೆ ಪ್ರೂವ್ ಮಾಡಿ ತೋರ್ಸ ಅವನಿಗೆ ಸಾಬೀತ್ ಮಾಡ ಒಂದ್ ಮಾತ್ ಕೇಳಲ್ಲ ನಿನ್ನ ಅಣ್ಣ ನಿನ್ನ ಅಣ್ಣ ಹುಟ್ಟಿದ ಪರ್ಸೆಂಟ್ ಬಡ್ಡಿಯನ್ನ ಪ್ರೂವ್ ಮಾಡಿ ತೋರ್ಸ ಅವನಿಗೆ ಬ್ರದರ್ ಆಯ್ತು ನಾನು ಒಂದ್ ಮತ್ ಕೇಳಲ್ಲ ಹೇಳು ಈಗ ಯಾರ್ಯಾರ ಅವ್ರ ಅಪ್ಪ ಹುಟ್ಟಿರ್ತಾರ ಅಂತಂದೇಳಿ ಅವ್ರ ಅಮ್ಮಗ್ ಗೊತ್ತಿರುತ್ತೆ ಹಾ ಅದು ಕೇಳ್ಬೇಕು ನಮ್ಮ ಹತ್ರ ಕೇಳಿ ಕೇಳಿ ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ ನಾನು ಹುಟ್ಟಿರೋದು ಗೊತ್ತಿರಲ್ಲ ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ ಬಟ್ ಅವ್ರ ತಾಯಿಗೆ ಮಾತ್ರ ಗೊತ್ತಿರತ್ತೆನ್ ಎ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋ ಕೇಳು ಈಗ ಅದೇ ಮಾತು ನಿನಗೆ ಹೇಳಿದ್ರೆ ನೀನ್ ಏನ್ ಮಾಡ್ತೀಯಾ ನಾನೆಲ್ಲ ನಾನೇ ನಾನು ಹಂಗ್ ನಿಲ್ದಿತ್ತು ಸುಳ್ಳು ಎಲ್ಲ ಹೇಳಿಲ್ವಲ್ಲ ನೀನುಗಿರಿ ನೀನು ನಿಮ್ಮ ವಸಂತ ನಿಮ್ಮ ಅಪ್ಪಗ ಹುಟ್ಟಿದ್ಯಾ ನಾನು ನಮ್ಮ ಅಪ್ಪಗ ಹುಟ್ಟಿದೀನಿ ಗಂಡಸು ಅಂತ ಆದ್ರೆ ಚಾಲೆಂಜ್ ಸ್ವೀಕಾರ ಮಾಡು ನಲ್ವತ್ ಪರ್ಸೆಂಟ್ ಬಡ್ಡಿ ಹೇಳಿ ಸುಳ್ಳು ಬೋಗಳಿದಾನಲ್ಲ ಅಣ್ಣ ಅಪ್ಪ ಮುಟ್ಟಿದ್ದ ಪ್ರೂವ್ ಮಾಡಕ್ ಹೇಳ ಅವನ ಹತ್ರ ಕರೆಕ್ಟ್ ಅಲ್ಲಿ ರೆಕಾರ್ಡ್ ಇದೆ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಧರ್ಮಸ್ಥಳ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ ಅಪ್ಪ ಪ್ರೂವ್ ಮಾಡಿ ಕೇಳವನಿಗೆ ಎಸ್ಐಟಿ ತನಿಖೆ ಆಗ್ಲಿ ಏನಕ್ಕೆ ಏನಕ್ಕೆ ನ್ಯೂಯಾರ್ಕ್ ಯೂನಿವರ್ಸಿಟಿ ತೋರಿಸೋದ್ ಎಸ್ಐ ಟಿಗೂ ಏನ್ ಸಂಬಂಧ ಅಲ್ಲೊಬೈಲ್ ಅಲ್ಲ ಮೊಬೈಲ್ ಎಲ್ಲ ಸಾಕ್ಷಿ ಇದೆ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ ಅಪ್ಪಂಗ್ ಹುಟ್ಟಿದ್ ಒಂದು ಪ್ರೂವ್ ಮಾಡಿ ಕೇಳ ಅವನತ್ರ ಪ್ರೂವ್ ಮಾಡ್ತೀವಿ ಇರೀ ಅವ್ನ ದಾರಿ ಮೇಲೆ ಬಿತ್ ಸಾಯೋನೇ ಸ್ವಾಮಿ ಅವನ ಬಿಡಲ್ಲ ಧರ್ಮದೇವತೆ ಮುಂದೆ ಅವನ ಬದುಕು ಹೆಂಗಾಗುತ್ತೆ ಅಂತ ನೀನ್ ನೋಡ್ಕೊ ಮುಂದೆ ಸ್ಥಳ ನಮ್ಮ ದೈವ ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವನು ಏನನ್ ಈ ಕರಾವಳಿಯಲ್ಲಿ ಯಾರಿಗೂ ಶಿಕ್ಷೆ ಕೊಡದೆ ಬಿಟ್ಟಿಲ್ಲ ಎಲ್ಲ ಬರುತ್ತೆ ಅವ್ನು ಕಣ್ಣು ಮುಂದೆ ಅವನ ಅವನಿಗೆ ಹೆಣ್ಮಕ್ಳ ಇರೋದು ಅವ್ನ ಬದುಕು ಏನಾಗುತ್ತೆ ಅಂತ ನೋಡ್ಕೊಳಕೇಳ ಈಗ ನಿನ್ ಬದುಕು ಏನಾಗುತ್ತೆ ಯಾರ ಬದುಕು ಏನಾಗುತ್ತೆ ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ ನಾನು ಸಿಂಗಲ್ ಮ್ಯಾನ್ ಅಂದು ಕೊಕ್ಕರ್ ನೀನು ಅದಕ್ಕೆ ನಿಗರಾಡ್ತೀನಿ ಅಾ ಫ್ಯಾಮಿಲಿ ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಗೊತ್ತಿದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು ಬೆಲೆ ಎಲ್ಲ ಅಣ್ಣ ತಮ್ಮ ಅಕ್ಕ ಅಣ್ಣ ನಿನ್ನ ಅಣ್ಣಂಗ್ ಹೋಗಿ ಹೇಳಯ್ಯ ನೀನು ಏ ವಸಂತ ಗಿಳಿಯರ ಪದೇ ಪದೇ ಹೇಳ್ತಿದೀಯಾ ಅಲ್ಲ ಅಲ್ಲ ಬೆಳಿಗ್ಗೆ ಬೆಳಿಗ್ಗೆ ಬಂದು ಅಮೋಸ ದಿನ ಫೋನ್ ಮಾಡ್ಬಿಟ್ಟ ಶಿವರಾತ್ರಿ ಹೌದು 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 ಸುದ್ದಿ 80 सदा निमोंदिके